ನಿಮ್ಮ ಮನೆ ಬ್ರೇಕ್ಫಾಸ್ಟ್ಗೂ ಇವ್ರ ಮನೆ ಬ್ರೇಕ್ಫಾಸ್ಟ್ಗೂ ಏನು ಸರ್ ವ್ಯತ್ಯಾಸ? ಪೊಲಿಟಿಕಲ್ ಮೆನು ಮತ್ತೆ ಇದ್ರ ಮೆನು ಎರಡು ಏನು ವ್ಯತ್ಯಾಸ ಇದೆ?
ನಿಮ್ಮ ಫೇವ್ರೆಟ್ ಮಾಡಿಸಿದ್ರ ಸರ್?
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು.
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ
ನಾಟಿ ಕೋಳಿನ ಸರ್?
ಬೆಂಗಳೂರಿನಲ್ಲಿ
ಚೆನ್ನಾಗಿರಲ್ಲ ಅಂತ ಸರ್?
ಒರಿಜಿನಲ್ ಸಿಗೋದಿಲ್ಲ ಅಂತ.
ನಾಟಿ ಕೋಳಿ ಮೋಸ್ಟ್ಲಿ ಕನಕಪುರದ ಕೋಳಿನೇ ಇರಬೇಕು.
ನೀನು ತಿಂತೀಯಾ?
ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರಾ?
ಹೌದು.
ಏನದು ಪ್ಯೂರ್ ಅಂದ್ರೆ ಏನು?
ಮೊಟ್ಟೆನೂ ತಿನ್ನಲ್ಲ ಅಂತ.
ಮೊಟ್ಟೆನೂ ತಿನ್ನಲ್ವಾ?
ಮೊಟ್ಟೆನೂ ತಿನ್ನಲ್ಲ ಅಂತ.
Sir, ಹೇಗಿತ್ತು ಸರ್?
Purely political discussion.
ಪ್ರಯೋಜನ ಇಲ್ಲ ನೀನು ಹಾಗಾದ್ರೆ.
ಸರ್,
ಸರ್, ಈಗ ಹೊರತುಪಡಿಸಿ ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ಪೊಲಿಟಿಕಲ್ ಮೆನು ಮತ್ತೆ ಇದ್ರ ಮೆನು
ನೀನು ಪ್ರಯೋಜನ ಇಲ್ಲ ಬಿಡಮ್ಮ.
ನಿಮ್ಮ ಫೇವ್ರೆಟ್ ಮಾಡಿಸಿದ್ರ ಸರ್?
ಎರಡು ಏನು ವ್ಯತ್ಯಾಸ ಇದೆ?
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು.
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ
ನಾಟಿ ಕೋಳಿನ ಸರ್?
ಬೆಂಗಳೂರಿನಲ್ಲಿ
ಚೆನ್ನಾಗಿರಲ್ಲ ಅಂತ ಸರ್?
ಒರಿಜಿನಲ್ ಸಿಗೋದಿಲ್ಲ ಅಂತ.
ನಾಟಿ ಕೋಳಿ ಮೋಸ್ಟ್ಲಿ ಕನಕಪುರದ ಕೋಳಿನೇ ಇರಬೇಕು.
ನೀನು ತಿಂತೀಯಾ?
ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರಾ?
ಹೌದು.
ಏನದು ಪ್ಯೂರ್ ಅಂದ್ರೆ ಏನು?
ಮೊಟ್ಟೆನೂ ತಿನ್ನಲ್ಲ ಅಂತ.
ಮೊಟ್ಟೆನೂ ತಿನ್ನಲ್ವಾ?
ಮೊಟ್ಟೆನೂ ತಿನ್ನಲ್ಲ ಅಂತ.
Purely political
ಪ್ರಯೋಜನ ಇಲ್ಲ ನೀನು ಹಾಗಾದ್ರೆ.
ಸರ್, ಈಗ ಹೊರತುಪಡಿಸಿ ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ.
ನೀನು ಪ್ರಯೋಜನ ಇಲ್ಲ ಬಿಡಮ್ಮ.